ಕರ್ನಾಟಕದಲ್ಲಿ ಮತ್ತೊಂದು ಯೂಟ್ಯೂಬ್ ಚಾನಲ್ ಅಂದರೆ Media Masters Kannada YouTube channel. ಈ Media masters YouTube channel ಕೂಡ ಅತ್ಯುತ್ತಮವಾಗಿ ಮೂಡಿ ಬರ್ತಾ ಇದೆ. ಇದು ಮಾರ್ಚ್ 5, 2017ರಂದು ಪ್ರಾರಂಭ ಆಯಿತು. ಈ ಚಾನಲ್ನಲ್ಲಿ ಸುಮಾರು 20 ಲಕ್ಷ ಮೀರಿದ ಒಂದು ಸಬ್ಸ್ಕ್ರೈಬರನ್ನು ಕೂಡ ಹೊಂದಿದ್ದಾರೆ. ಈ Youtube channel ಕೂಡ ಎಲ್ಲ ವಿಷಯಗಳನ್ನು ಒಳಗೊಂಡಂತೆ ತುಂಬ ಅರ್ಥಗರ್ಭಿತವಾಗಿ ಪ್ರೇಕ್ಷಕರಿಗೆ ಇಷ್ಟವಾಗುವ ರೀತಿಯಲ್ಲಿ ವಿಷಯವನ್ನು ವಿವರಿಸುವ ರೀತಿಯಲ್ಲಿ ಈ Youtube channel ಬೆಳೆದು ಬಂದಿದೆ ಅಂತ ಹೇಳ್ಬೋದು. Media masters ಯೂಟ್ಯೂಬ್ ಚಾನಲ್ನ ಓನರ್ M s raghavendra ಅವರು. M s raghavendra ಅವರು ಈ ಒಂದು ಮೀಡಿಯಾ ಮಾಸ್ಟರ್ ಚಾನಲ್ನ ಒಂದು ಉನ್ನತ ಸ್ಥಾನಕ್ಕೆ ತಗೊಂಡೋಗಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಅವರು ಯಾವುದೇ ವಿಷಯವನ್ನು ಸ್ಪಷ್ಟವಾಗಿ, ಸುಲಲಿತವಾಗಿ, ಪ್ರೇಕ್ಷಕರಿಗೆ ಅರ್ಥವಾಗುವ ರೀತಿಯಲ್ಲಿ ತಮ್ಮ ಧ್ವನಿಯ ಮುಖಾಂತರ ಅವರು ವಿಷಯವನ್ನು ವಿವರಿಸುವ ರೀತಿ ತುಂಬ ಚೆನ್ನಾಗಿರುತ್ತೆ. ಮತ್ತು ಮೀಡಿಯಾ ಮಾಸ್ಟರ್ಸಲ್ಲಿ ಯಾವುದೇ ವಿಷಯ ಆಗಲಿ ಅದನ್ನು ಅವರು ಜನರಿಗೆ ಮನಮುಟ್ಟುವ ರೀತಿಯಲ್ಲಿ ಅವರು ಆ ವಿಷಯವನ್ನು ಮಂಡಿಸ್ತಾರೆ. ಹಾಗಾಗಿ ಮೀಡಿಯಾ ಮಾಸ್ಟರ್ ಯೂಟ್ಯೂಬ್ ಚಾನಲ್ ಕೂಡ 20 ಲಕ್ಷಕ್ಕೂ ಹೆಚ್ಚು ಸಬ್ಸ್ಕ್ರೈಬರನ್ನು ಹೊಂದಿದ್ದು ಕರ್ನಾಟಕದ ಫೇಮಸ್ ಯೂಟ್ಯೂಬ್ ಚಾನಲ್ ಅಂತಲೇ ಗುರುತಿಸಿಕೊಂಡಿದೆ. ಪ್ರತಿಯೊಂದು ವಿಡಿಯೋಗೂ M s raghavendra ಅವರೇ ತಮ್ಮ ಧ್ವನಿಯನ್ನು ಕೊಟ್ಟಿದ್ದಾರೆ ಮತ್ತು ಅವರೇ ಅತ್ಯಂತ ಒಳ್ಳೆಯ ರೀತಿಯಲ್ಲಿ, ಸುಲಲಿತವಾದ ರೀತಿಯಲ್ಲಿ ವಿಷಯವನ್ನು ಮಂಡನೆ ಮಾಡೋದಾಗಲಿ, ವಿಷಯವನ್ನು ಹೇಳೋದಾಗಲಿ ಅವರ ವಿಡಿಯೋದಲ್ಲಿ ನಾವು ನೋಡ್ಬೋದು. ಹಾಗಾಗಿ ಕರ್ನಾಟಕದ ಒಂದು ಪ್ರಮುಖ ಯೂಟ್ಯೂಬ್ ಚಾನಲ್ ಅಂತಲೂ ಕೂಡ ನಾವು ಹೇಳ್ಬೋದು. ಕರ್ನಾಟಕದ ಮತ್ತೊಂದು ಫೇಮಸ್ ಯೂಟ್ಯೂಬ್ ಚಾನಲ್ ಅಂದರೆ ಅದೇ ನಮ್ಮ Dr bro YouTube channel. Doctor Bro YouTube ಚಾನಲ್ನ ವಿಶೇಷ ಅಂದರೆ ವಿದೇಶಗಳನ್ನು ಸುತ್ತುವುದು, ವಿದೇಶಗಳಲ್ಲಿರುವ ಜಾಗವನ್ನು ಯೂಟ್ಯೂಬ್ ಚಾನಲ್ ವಿಡಿಯೋ ಮುಖಾಂತರ ಕರ್ನಾಟಕದ ಜನರಿಗೆ, ಕನ್ನಡಿಗರಿಗೆ ತೋರಿಸುವುದನ್ನು ನಮ್ಮ ಡಾಕ್ಟರ್ ಬ್ರೋ ಚಾನಲ್ನಲ್ಲಿ ನಾವು ನೋಡ್ಬೋದು. ಮತ್ತು ಡಾಕ್ಟರ್ ಬ್ರೋ ಅಂದರೆ ಅವರ ನಿಜವಾದ ಹೆಸರು Gagan srinivas ಅವರು. ಅವರು ವಿದೇಶಗಳಿಗೆ ಪ್ರಯಾಣವನ್ನು ಮಾಡುವುದು, ವಿದೇಶಗಳಿಗೆ ಸುತ್ತುವುದು ಮತ್ತು ಅಲ್ಲಿರುವ ಸ್ಥಳಗಳನ್ನು ತೋರಿಸುವುದು, ಆ ಸ್ಥಳದ ವಿಶೇಷತೆ, ಆ ಸ್ಥಳದ ಒಂದು ಪ್ರಾಮುಖ್ಯತೆಯನ್ನು ತಮ್ಮ ವಿಡಿಯೋ ಮುಖಾಂತರ ತೋರಿಸಿ ಅವರು ಜನಮನವನ್ನು ಗೆದ್ದಿದ್ದಾರೆ. ಮತ್ತು ಕರ್ನಾಟಕದ ಅತ್ಯಂತ ಪ್ರಮುಖ ಯೂಟ್ಯೂಬ್ ಚಾನಲ್ ಅಂತಲೇ ಹೇಳ್ಬೋದು. ಈ ಯೂಟ್ಯೂಬ್ ಚಾನಲಲ್ಲಿ ಸುಮಾರು 25 ಲಕ್ಷಕ್ಕೂ ಹೆಚ್ಚು ಸಬ್ಸ್ಕ್ರೈಬರ್ ಇದ್ದಾರೆ. ಈ Dr bro YouTube channel ಪ್ರಾರಂಭವಾದ ದಿನ ಮಾರ್ಚ್ 28, 2018.
Dr bro ಅವರು ಚಿಕ್ಕ ವಯಸ್ಸಿಗೆ ಈ ಯೂಟ್ಯೂಬ್ ಕ್ಷೇತ್ರಕ್ಕೆ ಬಂದು ಅತಿ ದೊಡ್ಡ ಸಾಧನೆಯನ್ನು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ತಮ್ಮ ವಿಡಿಯೋದ ಮುಖಾಂತರ ಭಾರತೀಯ ಸಂಸ್ಕೃತಿಯ ಜೊತೆಗೆ ವಿದೇಶದ ನೆಲದ ಒಂದು ಸ್ಥಳದ ಇತಿಹಾಸವನ್ನು ತಿಳಿಸುವುದರ ಜೊತೆಗೆ ವಿದೇಶದಲ್ಲಿ ಹೋದರೂ ಕೂಡ Kannada ದಲ್ಲಿ ಮಾತನಾಡುವ ಮೂಲಕ, Kannada ದಲ್ಲಿ ಯೂಟ್ಯೂಬ್ ವಿಡಿಯೋ ಮಾಡುವ ಮೂಲಕ Kannada ದಲ್ಲಿ ಅದನ್ನು ವಿವರಿಸುವ ರೀತಿ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಾಗಾಗಿ Dr bro ಅನ್ನೋದು ಕೂಡ ಕನ್ನಡದ ಪ್ರಮುಖ Youtube channel ಅಂತಲೇ ಹೇಳ್ಬೋದು. ಮತ್ತೊಂದು ಪ್ರಮುಖ Youtube channel ಅಂದರೆ mast maga dot com. ಇದನ್ನು ಪ್ರಾರಂಭ ಮಾಡಿದವರು ಅಮರ್ ಪ್ರಸಾದ್. ಅಮರ್ ಪ್ರಸಾದ್ ಅವರು Youtube channel ಸ್ಟಾರ್ಟ್ ಮಾಡೋಗುವ ಮುಂಚೆ ಅವರು ಅನೇಕ TV ಚಾನಲ್ಗಳಲ್ಲಿ ಆ್ಯಂಕರ್ ಆಗಿ, ವಾರ್ತಾ ವಾಚಕರಾಗಿ, ನ್ಯೂಸ್ ನಿರೂಪಕರಾಗಿ ಪ್ರಸಿದ್ಧಿಯನ್ನು ಪಡೆದಿದ್ದರು. ಆನಂತರ ಅವರು TV ಚಾನಲ್ನಿಂದ ಹೊರಬಂದು ಯೂಟ್ಯೂಬ್ನಲ್ಲಿ ತಮ್ಮ ಒಂದು ಕೆರಿಯರನ್ನು ಪ್ರಾರಂಭ ಮಾಡ್ತಾರೆ. ಹಾಗಾಗಿ ಆ ಯೂಟ್ಯೂಬ್ ಚಾನಲ್ಗೆ mast maga dot com ಅನ್ನೋ ಒಂದು ಹೆಸರನ್ನು ಇಡ್ತಾರೆ. ಈ mast maga dot com ಅನ್ನೋದು ಏಪ್ರಿಲ್ 9, 2018ರಂದು ಪ್ರಾರಂಭವಾಯಿತು. ಮತ್ತು ಈ ಚಾನಲಲ್ಲೂ ಕೂಡ ಸುಮಾರು 20 ಲಕ್ಷಕ್ಕೂ ಹೆಚ್ಚು ಸಬ್ಸ್ಕ್ರೈಬರ್ ಇದ್ದಾರೆ. ಮತ್ತು ಈ ಚಾನಲಲ್ಲೂ ಕೂಡ ಅವರು ನಮ್ಮ ಅಮರ್ ಪ್ರಸಾದ್ ಅವರು ಕೂಡ ಹೇಳುವ ವಿಷಯ ವೈಖರಿ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಅವರು ವಿಷಯ ಮಂಡಿಸುವ ರೀತಿ ಜನಗಳಿಗೆ ತುಂಬ ಇಷ್ಟ ಆಗುತ್ತೆ. ಮತ್ತು ಯಾವುದೇ ವಿಷಯವಾಗಲಿ ಆ ವಿಷಯಕ್ಕೆ ತಕ್ಕಂತೆ ಆ ವಿಷಯಕ್ಕೆ ಏನೇನು ಬೇಕೋ ಎಲ್ಲವನ್ನು ತಿಳ್ಕೊಂಡು ಅವ್ರು ಹೇಳುವ ರೀತಿ ತುಂಬ ಸೊಗಸಾಗಿದೆ ಅಂತಲೇ ಹೇಳ್ಬೋದು. ಮತ್ತು ಅಮರ್ ಪ್ರಸಾದ್ ಯೂಟ್ಯೂಬ್ ಚಾನಲ್ ಕೂಡ ಕರ್ನಾಟಕದ ಒಂದು ನಂಬರ್ 1 ಯೂಟ್ಯೂಬ್ ಚಾನಲ್ ಅಂತಲೇ ಹೇಳ್ಬೋದು. mast maga dot com ಕೂಡ ಜನರ ಒಂದು ಫೇವ್ರೆಟ್ ಯೂಟ್ಯೂಬ್ ಚಾನಲ್ ಆಗಿದೆ ಅಂತಲೇ ಹೇಳ್ಬೋದು. ಅವರು ಕೂಡ ಅಮರ್ ಪ್ರಸಾದ್ ಅವರು ಕೂಡ ಎಲ್ಲ ವಿಷಯದ ಬಗ್ಗೆ ವಿಡಿಯೋವನ್ನು ತುಂಬ ಅದ್ಭುತವಾಗಿ ಸುಲಲಿತವಾಗಿ ವಿಡಿಯೋವನ್ನು ಮಾಡ್ತಾ ಜನರ ಮನಸ್ಸನ್ನು ಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ mast maga dot com ಕೂಡ ಒಂದು ಅತ್ಯುತ್ತಮ ಚಾನಲ್ ಅಂತಲೇ ಹೇಳ್ಬೋದು.